ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ.
ಆಮೇನ್. ನಿಮ್ಮ ಆತ್ಮದೊಡನೆಯೂ ಇರಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಧರ್ಮಸಭೆ ಹದಿಮೂರನೇ ಶತಮಾನದ ಶ್ರೇಷ್ಠ ಸಂತರಾಗಿರುವಂಥ ಸಂತ ಥಾಮಸ್ ಅಕ್ವಿನಾಸ್ ಅವರ ಸ್ಮರಣೆಯನ್ನು ಮಾಡುತ್ತಾ ಇದೆ. ಸಾವಿರದ ಇನ್ನೂರ ಇಪ್ಪತ್ತೈದರಲ್ಲಿ ಇಟಲಿಯಲ್ಲಿ ಶ್ರೇಷ್ಠವಾದಂಥ ಅತಿ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದಂಥ ಇವರು ಬೆನೆಡಿಕ್ಟೈನ್ ಆಶ್ರಮದಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮಾಡುತ್ತಾರೆ. ಅದಾದ ನಂತರ ತಮ್ಮ ಕುಟುಂಬಕ್ಕೆ ವಿರುದ್ಧವಾಗಿ ಮತ್ತು ಕುಟುಂಬದ ಆಸೆಗೆ ವಿರುದ್ಧವಾಗಿ ಅವರು ಗುರುವಾಗಲು ಇಚ್ಛಿಸಿ ಡೊಮಿನಿಕ್ ಸಭೆಯನ್ನು ಸೇರುತ್ತಾರೆ. ಆದರೆ ತಂದೆ ತಾಯಿಗಳು ಇವರನ್ನ ಸೆರೆಮನೆಯಲ್ಲಿ ಸುಮಾರು ಒಂದು ವರ್ಷಗಳ ಕಾಲ ಇಟ್ಟರೂ ಸಹ ಅಲ್ಲಿಂದ ಬಂದು ಗುರುವಾಗುತ್ತಾರೆ. ಇಂಥ ಶ್ರೇಷ್ಠವಾದಂಥ ಗುರುಗಳು ಬರೆದಂಥ ಒಂದು ಅದ್ಭುತವಾದಂಥ ಹಾಡು ಈಗಲೂ ನಾವು ಹಾಡುವಂಥದ್ದು, ಓ ಎಂಥ ದಿವ್ಯ ಸಂಸ್ಕಾರ ಎಂಬುದಾಗಿ. ಕೇವಲ ಐವತ್ತ ಒಂಬತ್ತು ವರ್ಷಗಳ ಕಾಲ ಬದುಕಿದ್ದರೂ ಸಹ ಇವರು ಧರ್ಮಸಭೆಗೆ ನೀಡಿರುವಂಥ ಶ್ರೇಷ್ಠವಾದಂಥ ತತ್ವಶಾಸ್ತ್ರದ ಒಂದು ಗ್ರಂಥವಾಗಲಿ ಅಥವಾ ಧರ್ಮಶಾಸ್ತ್ರದ ಗ್ರಂಥವಾಗಲಿ ನಮಗೆ ಈಗಲೂ ಸುಮಾರು ಎಂಟು ಶತಮಾನಗಳು ಕಳೆದರೂ ಸಹ ಅದನ್ನು ಬೇರೆ ಯಾರು ಬದಲಾಯಿಸಲು ಸಾಧ್ಯವೇ ಇಲ್ಲ. ಇಂಥ ಶ್ರೇಷ್ಠವಾದಂಥ ಸಂತರು ನಮಗಾಗಿ ಜೀವಿಸಿದ್ದು ಮಾತ್ರವಲ್ಲ, ದೇವರ ಶುಭ ಸಂದೇಶವನ್ನ ತಮ್ಮ ಬರವಣಿಗೆಯಲ್ಲಿ ಸಾರಿದ್ದರಿಂದಲೇ ಇವರನ್ನ ಧರ್ಮ ಪಂಡಿತರು ಎಂಬುದಾಗಿಯೂ ಸಹ ಕರೆಯುತ್ತಾರೆ. ಇಂಥ ಶ್ರೇಷ್ಠರ ಸ ಆ ಹಬ್ಬವನ್ನ ಅಥವಾ ಸ್ಮರಣೆಯನ್ನು ನಾವು ಕೊಂಡಾಡುವಾಗ ಇಂದಿನ ಶುಭ ಸಂದೇಶ ನಮಗೆ ನೀಡುವುದಿಷ್ಟೇ, ದೇವರ ವಾಕ್ಯವನ್ನ ಆಲಿಸುವಂಥ ಹೃದಯವನ್ನ ಎಲ್ಲರಿಗೂ ನೀಡುತ್ತಾರೆ. ಆದರೆ ಅದನ್ನ ಆಲಿಸಿ ಅದರಂತೆ ಪಾಲಿಸುವಂಥ ಹೃದಯಗಳು ನಮಗೆ ಕೇವಲ ಕೆಲವರಿಗೆ ಮಾತ್ರ ಸಿಗುತ್ತದೆ. ಏಕೆಂದರೆ ಈ ಲೋಕದಲ್ಲಿರುವಂಥ ಕಷ್ಟಗಳಾಗಲಿ ಅಥವಾ ಬೇರೆಯವರ ಪ್ರೇರಣೆಯಾಗಲಿ ಸೈತಾನನ ಶೋಧನೆಯಾಗಲಿ ಇವೆಲ್ಲವೂ ನಮ್ಮನ್ನ ದೈವ ವಾಕ್ಯಕ್ಕೆ ವಿರುದ್ಧವಾಗಿ ಬದುಕಲು ಪ್ರೇರೇಪಿಸುತ್ತವೆ. ಹಾಗಾಗಿ ದೇವರ ವಾಕ್ಯವನ್ನ ಎಲ್ಲರೂ ಆಲಿಸಿದರೂ ಸಹ ನಮ್ಮ ಹೃದಯದ ಕಾಠಿಣ್ಯ ಅದನ್ನು ಸರಿಯಾಗಿ ಪಾಲಿಸುವುದರಲ್ಲಿ ವಿಫಲರಾಗಿದ್ದೇವೆ. ಈ ತಪ್ಪುಗಳಿಗೆ ದೇವರಲ್ಲಿ ಕ್ಷಮೆಯನ್ನೇ ಯಾಚಿಸುತ್ತಾ ಈ ದಿವ್ಯ ಬಲಿಪೂಜೆಯನ್ನು ಯೋಗ್ಯರಾಗಿ ಭಾಗವಹಿಸಲು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ.